ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಏನಪ್ಪ ಅಂದರೆ, ಜೀವನ ಸಾಕು ಅಂತ ಅನ್ನಿಸ್ತದೆ ಎಷ್ಟೋ ಜನಕ್ಕೆ. ಆದರೆ ಎಷ್ಟೇ ಸಲ ನನಗೆ ತುಂಬ ಸಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಜೀವನ ಸಾಕಪ್ಪ ಅಂತ ಎಷ್ಟೋ ಸಲ ನಾನು ಕೂತು ಯೋಚನೆ ಮಾಡಿದುಂಟು. ಆವಾಗ ಒಂದೊಂದ್ಸಲ ಯೋಚನೆ ಮಾಡಿದ್ರೆ ಮುಂದೆ ಜೀವನ ಇದೆ, ಮುಂದೆ ಒಂದು ಒಳ್ಳೆ ದಿನಗಳು ಬರ್ಬೋದು ಅನ್ನೋದು ಯೋಚನೆ ಮಾಡಿದುಂಟು. ಸಾಕಪ್ಪ ನನ್ನ ಜೀವನ ಅಂತ ಕೊರಗಿದ್ದು ಉಂಟು. ಅದರಲ್ಲಿ ನಾನು ನನ್ನ ಜೀವನದಲ್ಲಿ ನಾನು ಏನು ಕಷ್ಟಗಳನ್ನ, ಯಾಕಪ್ಪ ಈ ಥರ ಒಂದು ಯೋಚನೆಗಳು ಬರೋದಂದರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಬಂದೇ ಬರುತ್ತೆ. ಅದು ಯಾವಾಗ ಬರುತ್ತೆ ಅಂದರೆ, ನಾವು ಯಾವಾಗ ಒಂಟಿಯಾಗಿ ನಿಂತ್ಕೋತೀವಿ ನೋಡಿ, ಆವಾಗ ಜಾಸ್ತಿ ನಮಗೆ ಸಾಕಪ್ಪ ಜೀವನ ಅಂತ ಅನಿಸ್ತದೆ. ಯಾಕಂದರೆ ನನಗೆಲ್ಲ ಇದ್ರು ಫ್ರೆಂಡ್ಸ್, ಎಲ್ಲ ಇದ್ದರು. ಆದರೆ ಒಂದು ಟೈಮಲ್ಲಿ ಯಾರೂ ಇರ್ತಿಲ್ಲ ಫ್ರೆಂಡ್ಸ್. ನಾನು ತುಂಬ ಕಷ್ಟ ದಿನಗಳನ್ನ ಎದುರಿಸ್ಬೇಕಾದ್ರೆ ಯಾರಂದರೆ ಯಾರೂ ಇರಲಿಲ್ಲ, ಎಲ್ಲ ಕೈ ಬಿಟ್ಬಿಟ್ರು. ಈ ಕಡೆ ತಾಯಿನೂ ಕೈ ಬಿಟ್ಟರು, ತಮ್ಮನೂ ಕೈ ಬಿಟ್ಟ. ನನಗೆ ಅಂತ ಯಾರಂದರೆ ಯಾರೂ ನಿಂತ್ಕೊಳ್ಳಿಲ್ಲ. ನಾನು ಕಷ್ಟದಲ್ಲಿದ್ದಾಗಲೂ ಯಾರ ಜೊತೆಗೆ ನಿಂತ್ಕೊಳ್ಳಿಲ್ಲ. ಕಷ್ಟ ಎಷ್ಟು ಕಷ್ಟಪಟ್ಟೆ ಅಂದರೆ ಆ ಭಗವಂತನಿಗಂತೂ ಗೊತ್ತು ನಾನು ಪಟ್ಟಿರೋ ಕಷ್ಟಗಳು. ಯಾರ ಜೊತೆಲಿ ನಿಂತ್ಕೊಳ್ಳಿಲ್ಲ ಫ್ರೆಂಡ್ಸ್. ಆವಾಗ ಅನ್ನಿಸ್ತಿತ್ತು ನನಗೆ, ಸಾಕಪ್ಪ ಜೀವನ ಸಾಕು, ಇಲ್ಲಿಗೆ ನನ್ನ ಜೀವನ ಮುಗೀತೇನೋ, ಮುಗೀತೀನಿ ನಿನ್ನ ಜೀವನ ಏನಕ್ಕೋಸ್ಕರ ಅಂತ ಎಷ್ಟೋ ಸಲ ಯೋಚನೆ ಮಾಡಿದ್ದು ಉಂಟು. ನಿಜ ನಾನು ಎಷ್ಟೋ ಸಲ ಸೂಸೈಡ್ ಅಟೆಂಡ್ ಮಾಡಿಬಿಟ್ಟಿದ್ದೆ. ಒಂದು 2-3 ಸಲ ಸೂಸೈಡ್ ಅಟೆಂಡು ಮಾಡಿಬಿಟ್ಟಿದ್ದೀನಿ ನಾನು. ಸಾಕಪ್ಪ ಇದು ನನ್ನ ಜೀವನ ಇಷ್ಟೇ ಅಂತ ಎಷ್ಟೋ ಸಲ ವರ್ಷದ ಮುಖ ನೋಡಿಕೊಂಡು ಸುಮ್ಮನಾಗ್ಬಿಡ್ತಿದ್ದೆ. ಯಾಕಂದರೆ ನನಗೆ ಕಷ್ಟ ಕೊಟ್ಟವರೇ ಜಾಸ್ತಿ ಹೊರತು ಒಂದು ಸಂತೋಷದಲ್ಲಿ ನಾನು ಯಾರೂ ನೋಡ್ಕೊಳ್ಳಿಲ್ಲ. ನಾನು ಚಿಕ್ಕ ವಯಸ್ಸಿಂದನೂ ಫ್ರೆಂಡ್ಸ್, ನಾನು ಚಿಕ್ಕ ವಯಸ್ಸಿಂದನೂ ಕಷ್ಟದ ದಿನಗಳನ್ನೇ ನೋಡ್ಕೊಂಡು ಬಂದೆ ಹೊರತು ಅಲ್ಲಿ ಎಲ್ಲೋ ಸುಖ ಅನ್ನೋದು ನನಗೆ ಗೊತ್ತಿಲ್ಲ. ಸುಖ ಅನ್ನೋದು ಏನು ಅಂತ ನನಗೆ ಇವತ್ತವರೆಗೂ ಗೊತ್ತಿಲ್ಲ. ಆದರೆ ಈಗ ಸ್ವಲ್ಪ ನಾವೊಂದು ಹೆಜ್ಜೆ ಮುಂದೆ ಬಂದಮೇಲೆ ನನ್ನ ಜೀವನಕ್ಕೂ ಒಂದು ಅರ್ಥ ಇದೆ ಅಂತ ಗೊತ್ತಾಗಿದ್ದೆ. ನಾನು ಸ್ವಲ್ಪ ದುಡ್ಡು ಕಾಸು ಯಾವಾಗ ನೋಡೋಕ್ಕಾದೆ ಆವಾಗಲೇ ಫ್ರೆಂಡ್ಸ್ ನನ್ನ ಜೀವನಕ್ಕೆ ಅರ್ಥ ಇದೆ ಅಂತ ಗೊತ್ತು. ಅಲ್ಲಿವರೆಗೂ ನನ್ನ ಜೀವನಕ್ಕೆ ಅರ್ಥನೇ ಇಲ್ಲ ಅಂತ ಬದುಕ್ತೆ ಫ್ರೆಂಡ್ಸ್. ಎಲ್ಲನೂ ದೂರ ಮಾಡ್ಕೊಂಬಿಟ್ಟೆ, ಯಾರೂ ಬೇಡ ಅಂತ. ಏಕೆಂದರೆ ಎಲ್ಲ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊತೀವಿ ನಾವು ಅಂದರೆ, ಕಷ್ಟದ ದಿನಗಳಲ್ಲಿ ಜೊತೆಗೆ ನಿಂತ್ಕೋಬೇಕು ಅಂತ. ಅದು ತಾಯಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅಥವಾ ರಿಲೇಟಿವ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಅತ್ತೆ ಮಾವನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಕ್ಕ ತಂಗಿರೇ ಆಗಿರ್ಬೋದು, ಯಾರಾದರೂ ಫ್ರೆಂಡ್ಸ್ ಕಷ್ಟ ದಿನಗಳಲ್ಲಿ ಜೊತೆಗೆ ನಿಂತ್ಕೊಳ್ಳಿ ಅಂತ ಎಕ್ಸ್ಪೆಕ್ಟೇಷನ್ ತುಂಬ ಇರುತ್ತೆ ಅಂತ. ನಾನು ಕಷ್ಟದ ದಿನಗಳಲ್ಲೇ ಎಲ್ಲ ದೂರ ಇಟ್ಬಿಟ್ರು ಫ್ರೆಂಡ್ಸ್. ನನಗೆ ಎಷ್ಟು ದೂರ ಇಟ್ಟರು ಅಂದರೆ, ನಾನೊಬ್ಬಳು ಇಲ್ಲಿ ಇದ್ದೀನಿ, ಆದರೆ ಸತ್ತೋಗಿದ್ದೀನಿ. ಅಂದರೆ ಏನಂದರೆ, ನಮ್ಮಕ್ಕ ಸತ್ತೋಗಿದ್ದಾಳೆ, ಮಗಳು ಸತ್ತೋಗಿದ್ದಾಳೆ, ನನಗಿರೋ ಇಬ್ಬರು ಹೆಣ್ಮಕ್ಳಿದ್ರು ಸತ್ತೋದ್ರು.
ಅಂದರೆ ನನ್ನನ್ನು ಸತ್ತೋದ್ರು ಅನ್ನೋ ರೇಂಜಲ್ಲೇ ಬಿಟ್ಬಿಟ್ರು ಫ್ರೆಂಡ್ಸ್ ಎಲ್ಲ. ಆವಾಗೊಂದು ನೋವು ಇದೆಯಲ್ಲ ಫ್ರೆಂಡ್ಸ್, ಅದು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಏಕೆಂದರೆ ಜೀವಂತವಾಗಿರೋ ಮಗಳನ್ನ ಸಾಯಿಸೋದು ಅಂತಂದರೆ ಅದರಷ್ಟು ನೋವು ಮತ್ತೊಂದಿಲ್ಲ. ಒಂದು ಟೈಮ್ ಆ ಥರ ನಡೀತು ಫ್ರೆಂಡ್ಸ್. ಎಲ್ಲರನ್ನೂ ಬಿಟ್ಬಿಟ್ಟೆ ಅವಾಗ. ನನಗೆ ಯಾರೂ ಇಲ್ಲ, ಇನ್ನು ನಾನು ಒಬ್ಬಳೇ ಅಂತ. ಆದರೆ ನಾನು ಏನಕ್ಕೋಸ್ಕರ ಬದುಕಿದೆ ಅಂದರೆ ವರ್ಷಮ್ಮನಿಗೋಸ್ಕರ. ಯಾಕಂದರೆ ಅವು ಮಗು ಆಗಿದೆ, ಅದ್ರ ಲೈಫ್ ನಾವು ಬದುಕಿಸ್ಬೇಕು, ಕಷ್ಟನೋ ಸುಖನೋ. ಗಂಡು ಮಕ್ಕಳ ಹೇಗಾರು ಎಲ್ಲರೂ ಬೆಳ್ಕೊಂಬಿಡ್ತಾರೆ, ಆದರೆ ಹೆಣ್ಮಕ್ಳನ್ನ ಬೆಳೆಸೋದು ತುಂಬಾ ಕಷ್ಟ ಐತೆ. ಆದರೆ ನನ್ನ ಮನೆಗೆ ಇವತ್ತು ಗಂಡು ಮಗನೂ ಅವಳೆ, ಹೆಣ್ಮಗಳು ಅವಳೇನೆ. ನನ್ನನ್ನು ಇವತ್ತು ಕಾವಲು ಕಾಯೋಳು ನನ್ನ ಮಗಳೇನೆ. ನನಗೆ ಒಂದು ಒಳ್ಳೇದೇ ಆಗಲಿ ಕೆಟ್ಟದೇ ಆಗಲಿ, ಅದು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್. ಹಂಗೆ ನನಗೆ ತುಂಬ ಸಲ ಅನಿಸ್ಬಿಟ್ಟು ನಾನು ಏನಕ್ಕೋಸ್ಕರ ಬದುಕಿದ್ದೀನಿ, ಏನಕ್ಕೋಸ್ಕರ ಈ ಭೂಮಿ ಮೇಲೆ ಇದ್ದೀನಿ, ನಾನು ಏನು ಸಾಧನೆ ಮಾಡ್ತೀನಿ ಅದು ನನಗೆ ಅರಿವಿಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಏನೋ ಬಂದ್ಬಿಟ್ಟೆ ಒಂದು ಜೀವನ ರೂಪಿಸ್ಕೊಬೇಕು, ನಾವು ಒಂದು ಹೊಸ ಪ್ರಪಂಚ ಕಟ್ಟಬೇಕು ಅಂತ ಬಂದು ಅಲ್ಲಿ ಸಪೋರ್ಟಿಂಗ್ ಯಾರೂ ಇಲ್ಲ. ಎಂಥ ಕಷ್ಟ ದಿನಗಳು ಫ್ರೆಂಡ್ಸ್. ಸಂಬಂಧಿಕರು ಎಲ್ಲಿ ಮನೆ ಹತ್ರ ಬಂದರೆ ಊಟಕ್ಕೆ ಬಂದ್ಬಿಡ್ತಾಳೋ ಅನ್ನೋ ರೇಂಜಲ್ಲೆಲ್ಲ ಇದ್ದರು. ಅವಾಗೆಲ್ಲ ಅನ್ನಿಸ್ತಿತ್ತು, ಕಷ್ಟ, ಇಷ್ಟೊಂದು ಕಷ್ಟ ಸಿಗುತ್ತಾ ಲೈಫಲ್ಲಿ, ಇದನ್ನು ಅನುಭವಿಸ್ಬೇಕಾ ನಾವು ಅಂತ ಅಂದ್ಕೊಂಡು ಅನುಭವಿಸ್ದೆ ಫ್ರೆಂಡ್ಸ್. ಸುಮಾರು ಒಂದು 8-7 ವರ್ಷ ಕಷ್ಟಗಳನ್ನ ಅನುಭವಿಸ್ದೆ. ಯಾಕಂದರೆ ಸೀದಾ ಯಾರು ಮೇಲೆ ಮೆಟ್ಲತ್ತಕ್ಕಾಗಲ್ಲ ಅಲ್ವಾ, ನಿಧಾನಕ್ಕೆ ಒಂದೊಂದೇ ಒಂದೊಂದು ಹೆಜ್ಜೆ ಇಟ್ಟು ಮೇಲೆ ಹತ್ತಬೇಕು. ಹಂಗಾಗಿ ನಾನು ಕಾದು ಕಾದು ಒಳ್ಳೆ ದಿನಗಳು ಬರುತ್ತೆ. ಇವತ್ತು ಕೆಟ್ಟ ದಿನಗಳಿದ್ದ ಮೇಲೆ ಒಳ್ಳೆ ದಿನಗಳು ಬಂದೇ ಬರುತ್ತಲ್ವ. ಭಗವಂತ ನೀನಿದೆಯಾ ಅನ್ನೋ ಒಂದು ಧೈರ್ಯ ಮಾಡದೇ ಇರೋ ದೇವರಿಲ್ಲ ಫ್ರೆಂಡ್ಸು, ಹೋಗದೆ ಇರೋಂಥ ದೇವಸ್ಥಾನ ಇಲ್ಲ, ಎಲ್ಲ ದೇವ್ರ ಮೇಲೆ ಹಾಕ್ದೆ. ಒಂದು ಮಿಷಿನ್ ಅಂತೂ ನನ್ನ ಪಾಲಿಗೆ ಬಂತು ಫ್ರೆಂಡ್ಸ್. ಆ ಮಿಷಿನ್ ಬಂದಮೇಲೆ ನನ್ನ ಲೈಫಲ್ಲಿ ಒಂದೊಂದು ಹೆಜ್ಜೆಗೂ ನಾನು ದುಡ್ಡನ್ನ ನೋಡೋಕ್ಕೆ ಸ್ಟಾರ್ಟ್ ಆದೆ. ಅವಾಗ ಮೈಂಡ್ ಸೆಟ್ಟಲ್ಲಿ ಹೋಗಿದ್ದು ಒಂದೇ ಫ್ರೆಂಡ್ಸ್, ನನ್ನ ತಲೆ ನಾನು ಎಲ್ಲರಿಗಿಂತ ಚೆನ್ನಾಗಿರ್ಬೇಕು, ನನ್ನ ಯಾರು ಹೀಯಾಳ್ಸಿದ್ರು, ನನ್ನ ಯಾರು ದೂರ ಮಾಡಿದರು ಅವ್ರಿಗಿಂತ ನಾನು ಚೆನ್ನಾಗಿರಬೇಕು ಅಂತ ಹಠ ಅನ್ನೋದು ಅವಾಗ ತೊಟ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. ತೊಟ್ಕೊಂಡ್ಬಿಟ್ಟು ಏನು ಮಾಡಿದೆ, ನಾನು ಏನು ಕಣ್ಣಲ್ಲಿ ನೋಡ್ತೀನೋ ಅದನ್ನು ತೊಗೋಬೇಕು ಅನ್ನೋದು ಮೈಂಡ್ ಸೆಟ್ಟಲ್ಲಿ ಕುತ್ಕೊಂಡ್ಬಿಡ್ತು ನನಗೆ. ಇವಾಗಲೂ ಅಷ್ಟೇ, ನನ್ನ ಮೈಂಡ್ ಸೆಟ್ಟಲ್ಲಿ ಅಂದರೆ ಏನೇ ವಸ್ತು ಅದು ಕ್ಷಣಕ್ಕೆ ತೊಗೊಬೇಕು ಅಂದರೆ ಆ ಕ್ಷಣಕ್ಕೆ ತಂದೇ ಬಿಡ್ತಾರೆ, ಅದು ಎರಡೇ ದಿನ ಯೂಸ್ ಮಾಡೋದಾಗಲಿ ಆ ಥರ ಮೆಂಟ್ಲಲ್ಲಿ ಫ್ರೆಂಡ್ಸ್. ನಾವು ಮೈಸೂರಿಗೆ ಬಂದಾಗ ಬಟ್ ಅವ್ರಿಗೆ ಏನಂದ್ರೆ ಮನೇಲಿ ಸ್ವಲ್ಪ ಪಾತ್ರೆಗಳು ತೊಗೊಂಡು ಬಂದಿದ್ವಿ, ಮತ್ತು ಹಾಗೆ ಒಂದು ದಿವಾನ್ ಕಟ್ಟಿತ್ತು ಫ್ರೆಂಡ್ಸ್ ಅಷ್ಟೇ. ವರ್ಷನ ದಿವಾನ್ ಕಟ್ಟಲ್ಲಿ ಮಲಗಿಸ್ತಿದ್ದು, ಕೆಳಗೆ ನಾವು ಮಲ್ಕೊತಿದ್ದು.
ಅದ್ರ ಮೇಲೆ ಫ್ರೆಂಡ್ಸ್ ನನಗೆ, ಯಾಕಂದರೆ ಆಗಲೂ ನನಗೆ ತುಂಬ ಟಾರ್ಚರ್ಗಳು ಕೊಟ್ಟರು, ತುಂಬಾ ಮುಂದಕ್ಕೆ ಬರಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ. ಬರೀ ನನ್ನಿಂದ ಎಕ್ಸ್ಪೆಕ್ಟೇಷನ್ನೇ ಇಟ್ಕೊತಿದ್ದೆ ಹೊರತು ಅವರಿಂದ ಏನು ಇರ್ತಿದ್ದಿಲ್ಲ. ಅದು ನನ್ನ ರಿಲೇಟಿವ್ಗಳೇ, ನನ್ನ ಸ್ವಂತ ನಮ್ಮ ಅಪ್ಪನ ಜೊತೆಗೆ ಹುಟ್ಟಿದವರೇನೆ ನನ್ನ ತುಂಬಾ ಮಿಸ್ಯೂಸ್ ಮಾಡಿಕೊಂಡ್ರು. ಒಟ್ಟಲ್ಲಿ ಅವ್ರಿಗೆಲ್ಲ ಏನಿದ್ರು ನನ್ನಿಂದ ಆಧಿಕ ಒಂದು ಬೇಕಿತ್ತು, ಅಷ್ಟು ಬಿಟ್ಟರೆ ಬೇರೆ ಅವ್ರು ಏನೂ ಇದಿರ್ತಿದ್ದಿಲ್ಲ. ಸರಿ, ಮತ್ತೆ ಆಯಿತು, ಮತ್ತೆಲ್ಲನೂ ದೂರ ತಳ್ಳಿಬಿಟ್ಟೆ ಫ್ರೆಂಡ್ಸ್. ಬೇಡಕ್ಕೆ ಬೇಡ ಅಂತ ಎಲ್ಲರ ಸವಾಸನೂ ಬಿಟ್ಟು ನಾನು ಓನಾಗಿ ಒಂದು ಏನಾದರೂ ನಾನು ಮಾಡಬೇಕಂತ ಮೈಂಡ್ ಸೆಟ್ ಒಳಗೆ ತೊಗೊಂಡೆ ಫ್ರೆಂಡ್ಸ್. ಅಲ್ಲಿವರೆಗೂ ನನ್ನ ಜೀವನ ಸಾಕಪ್ಪ ಈ ಜೀವನ, ಸಾಕಪ್ಪ ಜೀವನ ಅಂತ ಮನೇಲಿ ಊಟ ಇದ್ದರೂ ಊಟ ಮಾಡೋಕ್ಕೆ ಮನಸ್ಸಾಗ್ತಿತ್ತಿಲ್ಲ ಫ್ರೆಂಡ್ಸ್. ಹೆಂಗಿದ್ದ ಜೀವನ ಹೇಗೆ ಬಂದು ಈ ಥರ ಜೀವನ ಆಗೋಯ್ತು, ಈ ಥರ ಜೀವನ ಆಗೋಯ್ತು ಅಂತ ತುಂಬಾ ಯೋಚನೆ ಮಾಡಿಕೊಂಡೆ ನಾನು ಕಾಲ ಕಳೆದ್ಬಿಟ್ಟು ಯೋಚನೆ. ಮತ್ತು ಎಲ್ಲಿ ಹೋಗಿ ಧೈರ್ಯವಾಗಿ ಮಾತಾಡೋಷ್ಟು, ಮೈಸೂರಿಗೆ ಬಂದಿದ್ವಿ, ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲಿ ಸ್ಪಷ್ಟತೆಯಾಗಿ ಮಾತಾಡೋಕ್ಕೆ ಬರಲ್ಲ, ನನಗೆ ಇಂಗ್ಲೀಷ್ ಬರಲ್ಲ. ಒಟ್ಟಲ್ಲಿ ಒಂದು ಟೈಲರಿಂಗ್ ಕ್ಲಾಸ್ ಆಗ್ತಾನೆ ಎಲ್ಲೋ ಅಲ್ಪ ಸ್ವಲ್ಪ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಅಲ್ಪ ಸ್ವಲ್ಪ ಕಲ್ತ್ಕೊಂಡ್ಬಿಟ್ಟು ಫ್ಯಾಕ್ಟ್ರಿಗೆ ಹೋಗು, ಫ್ಯಾಕ್ಟ್ರಿಗೆ ಹೋದೆ, ಅಲ್ಲೊಂದು 15 ದಿನ ಕೆಲಸ ಮಾಡಿದೆ, ಅಲ್ಲಿ ಕಂಫರ್ಟಬಲ್ ಅನಿಸ್ಲಿಲ್ಲ. ಆಮೇಲೆ ಧೈರ್ಯ ಮಾಡಿ ಫ್ರೆಂಡ್ಸ್ ನಾನು ಕಲೀಲೇಬೇಕು ಅಂತ ನಮ್ಮ ಕಡೆ ಒಬ್ಬರು ರಿಲೇಟಿವ್ ಇದ್ದರು, ಅವ್ರ ಕಡೆಯಿಂದ ಸ್ವಲ್ಪ ಪಾಪ ಅವರು ತುಂಬ ಹೆಲ್ಪ್ ಮಾಡಿದ್ರು ಮಾತ್ರ. ಅವ್ರನ್ನಂತೂ ನೆನೆಸ್ಕೋಬೇಕು, ಶ್ರುತಿ ಅಂತ ತುಂಬಾ ಹೆಲ್ಪ್ ಮಾಡಿದ್ರು ಅವ್ರು. ಆದಮೇಲೆ ಫ್ರೆಂಡ್ಸ್ ನಾನು ಧೈರ್ಯ ಮಾಡಿ ಸ್ವಪ್ನ ಬುಟಿಕ್ ಅಂತ ಕುವೆಂಪು ನಗರದಲ್ಲಿದೆ, ಶಾರದಾದೇವಿ ನಗರದ ಹತ್ರ, ಅಲ್ಲಿಗೆ ಜಂಪ್ ಆಗ್ಬಿಟ್ಟೆ ಫ್ರೆಂಡ್ಸ್. ಎಲ್ಲ ದೇವ್ರ ಮೇಲೆ ಭಾರ ಹಾಕ್ತೆ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿದ್ದೆ ಫ್ರೆಂಡ್ಸ್, ನನ್ನ ಸ್ಟಾರೇ ಚೇಂಜ್ ಆಗೋಯ್ತು ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದೊಂದು ಜಾಗದಲ್ಲಿ ನಾನು ಕೆಲಸಗಳನ್ನ ಕಲಿತೆ. ಅಲ್ಲಿ ಕ್ಲಾಸ್ ಹೇಳಕ್ಕೆ ಬರ್ತಿದ್ರು, ಅಲ್ಲಿ ಕ್ಲಾಸ್ ಎಲ್ಲ ಕಲ್ತ್ಕೊಂಡೆ. ಎಷ್ಟು ಸಾಧ್ಯನೋ ಅಷ್ಟು ಎಫೆಕ್ಟ್ ಹಾಕ್ತೆ. ಎಫೆಕ್ಟ್ ಹಾಕಿ ಒಂದು ನನ್ನ ತಲೆ ಒಳಗಿದ್ದಂದರೆ ನನ್ನನ್ನು ಯಾರು ಹೀಯಾಳಿಸಿದ್ರು ಅದ್ರ ಮುಂದೆ ತಲೆ ಮುಂದೆ ಹೋಗಬೇಕು ಅಂತ ಆವಾಗ ನನಗೆ ಜೀವನದಲ್ಲಿ ಬದುಕಬೇಕು ಅಂತ ಅನಿಸಿದ್ದು. ಯಾಕಂದರೆ ನಮ್ಮನ್ನು ಯಾರು ಹೀಯಾಳಿಸಿ ನಮ್ಮನ್ನ ಕೆಲ್ಸಕ್ಕೆ ಬರ್ದಿದ್ದವ್ರ ಥರ ದೂರ ತಳ್ಳಿ ನಿಟ್ಟಿರ್ತಾರೆ ನೋಡ್ರಿ, ಅವ್ರ ಹತ್ರ ನಾವು ಹೇಗಿರಬೇಕು ಅಂದರೆ ನಾವು ಬದುಕಬೇಕು ಅನ್ನೋ ರೇಂಜಿಗೆ ನಾವು ಬದುಕಬೇಕು ಅನ್ನೋದು ಮೈಂಡ್ಸೆಟ್ ಗೊತ್ತು. ಅಲ್ಲಿವರೆಗೂ ಏನಂತಪ್ಪ, ಸಾಕು ಜೀವನ ಸಾಕು ಜೀವನ, ನನಗೇನಾರು ನನಗೊಂದ್ಸಲ ರೋಡಲ್ಲಿ ಹೋಗ್ತಾ ಇರ್ತಾನೆ, ನನಗೇನಾರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಸಾಕಪ್ಪ ಅನ್ಸೋದು. ಆಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ದಿಲ್ಲ ಮಧ್ಯಾಹ್ನ ಟೈಮ್. ಜೀವನ ಇನ್ನು ಯಾವಾಗ ನಾನು ದಡ ಮುಟ್ತೀನಿ, ಯಾವಾಗ ಒಂದು ಹೆಜ್ಜೆ ಮುಂದೆ ಹೋಗ್ತೀನಿ ಅನ್ನೋದೇ ತಲೆ ಒಳಗೆ. ಕೂತ್ರೆ ಅದೇನೆ, ನಿಂತ್ರೆ ಅದೇನೆ. ರೋಡಲ್ಲಿ ಹೋಗ್ತಾಯಿದ್ರು ನನಗೇನೆ ಎಷ್ಟೋ ಸಲ ಗಾಡಿಗಳಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಯೋಚನೆ, ಮೈಂಡ್ ಸೆಟ್ಟಲ್ಲಿ ಬರೀ ಯೋಚನೆ, ಸಾಕು ಸಾಕು ಜೀವನ ಸಾಕು ದೇವರೇ, ನಿಂತಲ್ಲೇ ತೊಗೊಂಬಿಡೋದು ನಾನು ರೇಂಜಿಗೆಲ್ಲ ಹೋಗಿದ್ದೆ. ಆಮೇಲೆ ನಮ್ಮ ಒಬ್ರ ಮನೆ ಬಾಡಿಗೆಗೆ ಹೋಗಿದ್ವಿ. ಅಲ್ಲಿ ಒಂದು ಸ್ವಲ್ಪ ಅಕ್ಕಪಕ್ಕದನ್ನೆಲ್ಲ ಪರಿಚಯ ಮಾಡ್ಕೊಂಡಲ್ಲ, ಆವಾಗ ಅನ್ನಿಸ್ತು ನನಗೆ ಜೀವನದಲ್ಲಿ ನಾನು ಏನಾರೋ ಒಂದು ಮಾಡಬೇಕು, ನಾನು ಹಿಂಗೆ ಕೂತ್ರೆ ಆಗಲ್ಲ ಅಂತ ಮೈಂಡ್ಸೆಟ್ಟಿಗೆ ತೊಗೊಂಡೆ. ಅಲ್ಲಿಂದ ಛಲವಾಗಿ ಬಂದೆ ಫ್ರೆಂಡ್ಸ್. ಇವಾಗ ಅನ್ನಿಸ್ತಾಯಿದೆ ನಾನು ಬದುಕಿದ್ಕೂ ಸಾರ್ಥಕತೆ ಆಯಿತು ಅಂತ. ಯಾಕಂದರೆ ನಾವು ಆಸೆ ಪಟ್ಟಿದ್ದು ನಾವು ಏನು ತೊಗೊಂಡು ನಾವು ನಾಲ್ಕು ಜನ ನೋಡೋ ಹೊಗಳಂಗೆ ನಾವು ಬದುಕ್ಬಿಟ್ರೆ ಆವಾಗ ಅನ್ಸೋದು ಹೇಳಿ ನಾವು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕತೆ ಅಂತ. ಅಂದರೆ ಫ್ರೆಂಡ್ಸ್, ನಮಗೆ ಬೇರೆ ಯಾರು ನೋವು ಕೊಟ್ಟರು ನಮಗೆ ಬೇಜಾರಾಗಲ್ಲ ಫ್ರೆಂಡ್ಸ್. ನಮ್ಮವರೇ ನಮ್ಮನ್ನು ಅರ್ಥ ಮಾಡ್ಕೊಳ್ದಿದಾಗ, ನಮ್ಮವರೇ ನಮಗೆ ಸಪೋರ್ಟ್ ನಿಂತ್ಕೊಳ್ಳೋದಾಗ ಅದರಷ್ಟು ಮನಸ್ಸಿಗೆ ಬೇಜಾರು ಇನ್ಯಾವುದಿಲ್ಲ ಫ್ರೆಂಡ್ಸ್. ಇವತ್ತು ನಾವೆಲ್ಲ ಚೆನ್ನಾಗಿರ್ಬೋದು ಫ್ರೆಂಡ್ಸ್, ನಾನು ಎಲ್ಲರ ಜೊತೆನೇ ಚೆನ್ನಾಗಿದ್ದೀನಿ, ಎಲ್ಲರನ್ನೂ ಭಾವಿಸ್ತೀನಿ, ಎಲ್ಲರ ಜೊತೆ ಕಷ್ಟ ಸುಖಕ್ಕೆ ನಿಂತ್ಕೋತೀನಿ, ನನ್ನ ಕೈಲಿ ದುಡ್ಡು ಕೊಡೋಕ್ಕಾಗಲ್ವಾ ಪ್ರೀತಿ ವಿಶ್ವಾಸ ತೋರಿಸ್ತೀನಿ, ಎಲ್ಲ ಮಾಡ್ಬೋದು. ಆದರೆ ಆಗ ಅವರು ಕೊಟ್ಟಂಥ ನೋವು ಇಲ್ಲಿರುತ್ತೆ. ಅದು ಎಷ್ಟು ಒಂದೇಟು ಮರ್ತೋಗ್ಬೋದು. ಒಂದೊಂದು ಮಾತಾಡಿರ್ತಾರಲ್ಲ ಅದು ಮನಸ್ಸೊಳಗೆ ನಾಟ್ಬಿಟ್ಟಿರುತ್ತೆ. ಅದನ್ನ ಯಾವ ಕ್ಷಣದಲ್ಲೂ ಮರೆಯೋಕ್ಕಾಗಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕಂದ್ರೆ ನನಗೆ ನನ್ನವ್ರು ಕೊಟ್ಟಿರೋ ನೋವುಗಳು ನನ್ನ ಲೈಫಲ್ಲಿ ನನಗೆ ಇವತ್ತಿಗೂ ಅದನ್ನ ಮರ್ತಿಲ್ಲ ಫ್ರೆಂಡ್ಸ್. ನಾನು ನಿಂತಾಗೆಲ್ಲ ಯೋಚನೆ ಮಾಡ್ತೀನಿ, ರಾತ್ರಿ ಹೊತ್ತೆಲ್ಲ ಕೂತ್ಕೊಂಡು ನನ್ನನ್ನು ಎಲ್ಲ ಒಂದೊಂದು ಟೈಮಲ್ಲಿ ಎಷ್ಟು ಥರ ಅಂದರು, ಸತ್ತೋದ್ಲು ನಮ್ಮ ಪಾಲಿಗೆ ಅಂತಲೂ ಎಷ್ಟೋ ಸಲ ಅಂದಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಇಲ್ಲಕ್ಕೆ ಇಲ್ಲ, ನನಗೆ ನನ್ನ ಮಗಳೇ ಇಲ್ಲ, ನನ್ನ ಮಗಳೇ ಸತ್ತೋಗ್ಬಿಟ್ಲು, ನಮ್ಮ ಅಕ್ಕ ಸತ್ತೋಗ್ಬಿಟ್ಲು ಅಂತ ಅಂದ್ಕೊಂಡು. ಆಮೇಲೆ ನಾನು ಯಾರ ಮನೆಗೆ, ನಮ್ಮ ರಿಲೇಟಿವ್ ಅವ್ರ ಮನೆಗೆ ಹೋದರೆ ಅಲ್ಲಿಗೆ ಏನಕ್ಕೋ ಅವ್ರ ಮನೆಗೆ ಹೋದರೆ ಅವ್ರಿಗೆ ಹೇಳ್ಕೊಡೋದು, ನಾವೇ ದೂರ ಇಟ್ಟಿದ್ದೀವಿ ನೀವೇನಕ್ಕೆ ಸೇರಿಸ್ತೀರಾ ಫ್ರೆಂಡ್ಸ್. ಆ ನೋವಿದೆಯಲ್ಲ ಅದು ಒಳಗೆ ಒಂಥರ ಕುಕ್ಕುತ್ತೆ. ಅದು ಎಷ್ಟೇ ಅವರು ಪ್ರೀತಿ ತೋರಿಸ್ಬೋದು ನನಗೆ, ಎಷ್ಟೇ ಅವ್ರು ಮಾಡ್ಬೋದು, ಅವರು ನನ್ನ ಉದ್ದಕ್ಕೂ ನನಗೆ ಏನು ಮಾಡ್ತಾರೆ ಅದು ನನಗೆ ಪ್ರೀತಿ ಗೌರವ ಅನ್ನೋದಿದೆ. ಯಾವತ್ತೂ ಆ ಸ್ಥಾನಕ್ಕೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ. ಯಾಕಂದರೆ ನಮ್ಮನ್ನು ಎತ್ತು ಹೊತ್ತು ಸಾಕಿದವ್ರಿಗೆ ಒಂದು ಮಾತು ಹೇಳೋ ಅಧಿಕಾರ ಇದೆ, ಹೊಡೆಯೋ ಅಧಿಕಾರ ಇದೆ, ದಂಡಿಸೋ ಅಧಿಕಾರ ಇದೆ, ಪ್ರತಿಯೊಂದು ರೈಟ್ಸ್ ಅವ್ರಿಗಿದೆ. ಆದರೆ ಅಂಥ ಟೈಮ್ಗಳಲ್ಲಿ, ಏಕೆಂದರೆ ಮಗಳು ಕಷ್ಟದಲ್ಲಿದ್ದಾಗ ಮೇಯ್ನ್ ನಿಂತ್ಕೋಬೇಕಾಗಿರೋದೇ ತಾಯಿ ತಂದೆಗಳು, ಇಲ್ಲ ಅಣ್ಣ ತಮ್ಮಂದಿರು. ಅವ್ರುಗಳೇ ನಮ್ಮ ಕೈನ ನಾನಿದ್ದೀನಿ, ನನ್ನ ಹತ್ರ ಸಾವಿರಾರು ರೂಪಾಯಿ ಕೊಡೋಕ್ಕಾಗಲ್ಲ, ನಿನಗೆ ಗಂಜಿ ಹಾಕೋಷ್ಟು ತಾಕತ್ತು ನನ್ನ ಹತ್ರ ಐತೆ ಅಂತ ಆ ಕೆಪಾಸಿಟಿ ನಾನಿದ್ದೀನಿ ಅನ್ನೋ ಒಂದು ಕೈ ಕೊಟ್ಬಿಟ್ರೆ ಅಂಥ ಟೈಮ್ ಕಷ್ಟದ ದಿನಗಳಲ್ಲಿ ಯಾವ ಹೆಣ್ಣು ಮಕ್ಳಿಗೂ ಕಷ್ಟ ಅನ್ನೋದಿರೋದಿಲ್ಲ ಫ್ರೆಂಡ್ಸ್. ಮೇಯ್ನಾಗಿ ಹೆಣ್ಣು ಮಕ್ಳ ಕಷ್ಟ ಅಂದಾಗ ತಂದೆ ತಾಯಿಗಳ ಜೊತೆಲಿರಬೇಕು. ಆ ತಂದೆ ತಾಯಿಗಳೇ ನಮ್ಮನ್ನು ಕೈ ಬಿಟ್ಬಿಟ್ಟಾಗ ನಾವು ಎಲ್ಲಿಗೆ ಹೋಗ್ಬೇಕು ಅಂತಲೇ ಗೊತ್ತಾಗಲ್ಲ, ದಿಕ್ಕು ದಾರಿ ಏನೂ ಗೊತ್ತಾಗಲ್ಲ. ಅದ್ರಲ್ಲಿ ತುಂಬ ನೊಂದಿದ್ದೀನಿ ಫ್ರೆಂಡ್ಸ್. ಅಂದರೆ ನಾವು ನನಗೆ ಎಷ್ಟೇ ಮಾಡ್ಬೋದು, ಆದರೆ ಅವರು ಅಂದಿನ ಒಂದೊಂದು ಮಾತು ಮನಸ್ಸೊಳಗೆ ನಾಟುಬಿಟ್ಟೈತೆ.
ಎಷ್ಟೋ ಸಲ ಕುತ್ಕೊಂಡು ಹೇಗಿದ್ದಿದ್ದ ಜೀವನ ಹೇಗಾಗುತ್ತೆ, ಹೇಗಿದ್ದವ್ರು ಹೇಗೆ ಬದಲಾಗ್ತಾರೆ, ಕಷ್ಟ ಅನ್ನೋದು ಇವತ್ತು ನಾವು ಅನುಭವಿಸಿದ್ದೀವಿ. ಅದನ್ನು ಈ ಕಷ್ಟ ದಿನಗಳನ್ನ ಅಡ್ವರ್ಟೈಸಾಗಿ ತಗೊಂಡಿದ್ದೆ ರಿಲೇಟಿವ್ಗಳು ಫ್ರೆಂಡ್ಸ್. ನನ್ನ ಇಬ್ಬರು ರಿಲೇಟಿವ್ಗಳಿದ್ದಾರೆ. ಅವರು ಯಾವ ಥರ ಅಂದರೆ ಮಗುನೂ ಚೂಟೋದು, ಮುಂದೆ ಚೆನ್ನಾಗಿರೋದು, ಹಿಂದ್ಗಡೆ ಮಾತ್ರ ವಿಷ ಖಾರ ಕಾರೋದು ಎಲ್ಲ ಅಷ್ಟೇ ಫ್ರೆಂಡ್ಸ್. ಎಷ್ಟು ಕಷ್ಟಗಳನ್ನ ಎದುರಿಸಿದೆ ಅಂದರೆ ಅದು ಇವತ್ತಿಗೂ ಅದನ್ನು ನೆನೆಸ್ಕೊಂಬಿಟ್ರೆ ರಾತ್ರಿ ಟೈಮಂತೂ ನಿದ್ದೆನೇ ಬರಲ್ಲ ನನಗೆ. ಆ ದಿನಗಳನ್ನ ನೆನೆಸ್ಕೊಂಡ್ರೆ ಇವತ್ತಿಗೆ ನಿದ್ದೆ ಬರಲ್ಲ ನನಗೆ. ಏನಾರು ಸುಮ್ಮನೆ ಕುತ್ಕೊಂಡು ಒಬ್ಬಳೇ ಇದ್ದಾಗ ಏನಾರು ಯೋಚನೆ ಮಾಡಿಬಿಟ್ರೆ ಊಟನೇ ಬಿಟ್ಬಿಡ್ತೀನಿ. ಆಮೇಲೆ ಅದನ್ನೇನೋ ತಕ್ಷಣ ತಲೆ ಒಳಗೆ ತೊಗೊಂಬಿಟ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಇನ್ನೆರಡು ದಿನ ಕೊರಗ್ಬಿಡ್ತೀನಿ ಫ್ರೆಂಡ್ಸ್, ಯಾರು ಬೇಡಪ್ಪ ಅಂತ ಅನಿಸ್ಬಿಡುತ್ತೆ. ಹಂಗಾಗಿ ನನಗೇನು ಗೊತ್ತಾ ಫ್ರೆಂಡ್ಸ್, ಅವ್ರ ಕೈಲಿ ದುಡ್ಡು ಕಾಸು ಕೊಡೋದು ಬೇಡ, ಧೈರ್ಯ, ನಾನಿದ್ದೀನಿ, ನನ್ನ ಮಕ್ಳಿಗೆ ನಾವಿದ್ದೀವಿ, ನಾವು ಬಿಟ್ಟರೆ ಇನ್ನು ಯಾರಿದ್ದಾರೆ ಅನ್ನೋ ಒಂದು ಬಲ ಕೊಡಬೇಕು. ಅದು ನನಗೆ ಅಂತಲ್ಲ, ಪ್ರತಿಯೊಂದು ತಂದೆ ತಾಯಿಗಳು ರೂಢಿಸ್ಕೋಬೇಕು. ಅದೇನು ಗೊತ್ತಾ, ನನ್ನ ಮಕ್ಳ ಕಷ್ಟ ಸುಖಕ್ಕೆ ತಾಯಿ ಅದು ತಂದೆನೋ ಯಾರ ಅಣ್ಣ ತಮ್ಮಂದ್ರು ನಾವಿದ್ದೀವಿ ಅಂತಂದರೆ ಯಾವ ಹೆಣ್ಮಕ್ಳ ಜೀವನನೂ ಹಾಳಾಗಲ್ಲ. ಮೇನಾಗಿ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದೇ ಅದೊಂದು. ನಾವು ದುಡಿತೀವಿ, ನಾವು ತಿಂತೀವಿ, ಆದರೆ ಸಪೋರ್ಟ್ ಬೇಕು. ಸಪೋರ್ಟ್ ಇದ್ದರೆ ಏನು ಬೇಕಾದ್ರೂ ಜಯಿಸ್ಬೋದು. ಸಪೋರ್ಟ್ ಇಲ್ಲ ಅಂದರೆ ಫ್ರೆಂಡ್ಸ್, ನಾವು ನಿಜವಾಗ್ಲೂ ಹೆಣ್ಮಕ್ಳಾಗ್ಬಿಟ್ರೆ, ಏನಾರು ಗಂಡ ಇಲ್ಲ ಅಂತ ಈಚೆ ಬಂದು ನಾವೇನಾರು ಆಗ್ಬಿಟ್ರೆ ಮಾತ್ರ ನಾಲ್ಕು ಜನಕ್ಕೆ ಆಹಾರನೇ ಅದು ಖಂಡಿತ ಆಗೋದಂಗೆ. ಯಾಕಂದರೆ ಯಾರು ಕಷ್ಟ ಅಂದರೆ ಯಾರೂ ಸಹಾಯ ಮಾಡಲ್ಲ, ಇನ್ನೊಬ್ರಿಗೆ ಆಹಾರನೇ ಆಗಬೇಕೇ ಹೊರತು ನಮ್ಮ ತನನ ನಾವು ಕಳ್ಕೊಂಡು ನಾವು ದುಃಖ ನಿಯತ್ತಾಗಿ ದುಡಿತೀವಿ ಅಂದರೆ ಕಾಲನೇ ಅಲ್ಲ ಫ್ರೆಂಡ್ಸ್. ಇಲ್ಲಿ ನಿಯತ್ತಾಗಿ ದುಡಿತೀವಿ, ನಿಯತ್ತಾಗಿ ಹೋಗ್ತೀವಿ ಅಂದರೆ ಕಾಲ ಇಲ್ಲ. ಅದು ಹೆಣ್ಣು ಮಕ್ಕಳಿಗೆ ಫಸ್ಟ್, ಗಂಡು ಮಕ್ಳು ಎಲ್ಲರೂ ದುಡಿತಾರೆ. ಅವ್ರ ಮನೆ ಬಿಟ್ಟು ಹೊಂಟೋಗ್ಬಿಟ್ರು ಅಂದರೆ ಅವ್ರು ಎಲ್ಲರೂ ದುಡಿತಾರೆ. ಅವ್ರಿಗೆ ಯಾವ್ದಾರು ದಾರಿ ಇರುತ್ತೆ, ಫ್ರೆಂಡ್ಸ್ ಮನೇಲಾರು ಮಲ್ಕೋತಾರೆ, ಬಸ್ ಸ್ಟಾಪಲ್ಲಾರು ಮಲ್ಕೋತಾರೆ, ಅಥವಾ ಎಲ್ಲರೂ ಮಲ್ಕೋತಾರೆ. ಅದೇ ಹೆಣ್ಮಕ್ಳು ಒಂಚೂರು ಕಷ್ಟ ಅಂದ್ಕೊಂಡು ಗಂಡ ಮನೆ ಸಮಸ್ಯೆನೋ ಅಥವಾ ವೈಯಕ್ತಿಕವಾಗಿ ಏನೋ ಸಮಸ್ಯೆ ಮಾಡ್ಕೊಂಡು ಈಚೆ ಬಂದಾಗ ಆ ಜಾಗದಲ್ಲಿ ನಿಂತ್ಕೋಬೇಕಾಗಿರೋದೇ ತಂದೆ ತಾಯಿಗಳು ಫ್ರೆಂಡ್ಸ್. ಅವರಲ್ಲಂತೆ ಆ ಸ್ಥಾನನ ಯಾರೂ ತುಂಬಕ್ಕಾಗಲ್ಲ. ಆ ಸ್ಥಾನದಲ್ಲೇ ತಂದೆ ತಾಯಿಗಳೇ ಮೇನ್ ಇಂಪಾರ್ಟೆಂಟು. ಯಾಕಂದರೆ ಬಲ ಕೊಡುವಂಥ ಧೈರ್ಯನೇ ತಂದೆ ತಾಯಿಗಳು, ಶಕ್ತಿಯಾಗಿ ನಿಂತ್ಕೊಳ್ಳೋದೇ ತಂದೆ ತಾಯಿಗಳು. ಹೆಣ್ಮಕ್ಳಿಗೆ ತಂದೆ ತಾಯಿ ಆಶ್ರಯ ಬಿಟ್ಟು ಇನ್ಯಾವ ಆಶ್ರಯನೂ ಸೂಕ್ತವಲ್ಲ. ಯಾಕಂದರೆ ಉಪಯೋಗಿಸ್ಕೋತಾರೆ, 4 ದಿನ ಯೂಸ್ ಮಾಡ್ತಾರೆ, ಬಿಸಾಕ್ತಾರೆ. ಆಮೇಲೆ ಇನ್ನೇನಾರ ತೀರೆ ಮೀರೋಯ್ತು ಅಂದರೆ ಇನ್ನೊಬ್ರಿಗೆ ಆಹಾರನೇ ಅಲ್ವಾ ಫ್ರೆಂಡ್ಸ್. ನನಗೆ ಜೀವನ ಸಾಕು ಅನಿಸಿದ್ದು ಉಂಟು. ಜೀವನ ಇಷ್ಟು ಚೆನ್ನಾಗಿದೆಯಾ, ಸುಂದರವಾಗಿದೆಯಾ ಈ ಜೀವನ, ಇದನ್ನು ನಾನು ಹಾಳು ಮಾಡ್ಕೋತಿದ್ದೀನಿ ಅಂತ ಅನಿಸಿದ್ದು ತುಂಬ ಉಂಟು ಫ್ರೆಂಡ್ಸ್ ನನಗೆ. ಹಾಗಾಗಿ ಏನೋ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಶೇರ್ ಮಾಡಿಕೊಂಡೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ thank you so much.